ಬಿಜೆಪಿಯಿಂದ ಸುಳ್ಳು ತಪ್ಪು ಮಾಹಿತಿ ಆರೋಪ, ಮಾನನಷ್ಟ ಮೊಕದ್ದಮೆ ದಾಖಲಿಸಲು ಸರ್ಕಾರದ ಸೂಚನೆ. ಡಿಪಿಆರ್ಗೆ ಸೂಚನೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ನೇಮಕ. ಕುಂದಾನಗರಿ ಬೆಳಗಾವಿಗೆ ಮಳೆರಾಯನ ಕಾಟ. ಚಿಕ್ಕೋಡಿಯ ನದಿಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಳ. ಪ್ರವಾಹ ಪ್ರದೇಶಗಳಿಗೆ ಸತೀಶ್ ಜಾರಕಿಹೊಳಿ ಭೇಟಿ. ರಾಜ್ಯದಲ್ಲಿ ಮುಂದುವರೆದ ಕೊರೋನಾ ಆರ್ಭಟ. ಕೆಲವೇ ಕ್ಷಣಗಳಲ್ಲಿ ಜಿಬಿಎ ಮಹತ್ವದ ಮೀಟಿಂಗ್. ಸಭೆಯಲ್ಲಿ ಕೋವಿಡ್ ಮುಂಜಾಗ್ರತಾ ಬಗ್ಗೆ ಚರ್ಚೆ. ಜೈಲಿಗೆ ಹೋಗಿ ಬಂದ್ರು ಬುದ್ಧಿ ಕಲಿಯದ ದರ್ಶನ್ ಗ್ಯಾಂಗ್. ರೇಣುಕಾ ಸ್ವಾಮಿ ಹತ್ಯೆ ಆರೋಪಿ ಮೇಲೆ ಮತ್ತೊಂದು ಕೇಸ್. ಕ್ಷುಲ್ಲಕ ಕಾರಣಕ್ಕೆ ಜಗಳ, ಕಿಡ್ನಾಪ್ ಮಾಡಿ ಹಲ್ಲೆ. ಸಿಂಧೂರ ಬಳಿಕ ಗುಜರಾತ್ಗೆ ಮೋದಿ ಮೊದಲ ಭೇಟಿ. ವಡೋದರಾದಲ್ಲಿ ನಮೋ ಮೆಗಾ ರೋಡ್ ಶೋ. 30,000 ಮಂದಿ ಕಾರ್ಯಕರ್ತರಿಂದ ಸ್ವಾಗತ.